ಆತ್ಮೀಯ ವಿದ್ಯಾರ್ಥಿಗಳೇ ಮತ್ತು ಪೋಷಕರೇ, VIDWATH ACADEMY YouTube ಚಾನಲ್ಗೆ ಸ್ವಾಗತ. ಏನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನೀಟ್ ಆಸ್ಪಿರೆಂಟ್ಸ್ ಏನಿದ್ದೀರಿ, ಎಲ್ಲರಿಗೂ ಕೂಡ ಒಂದು ಪ್ರಮುಖವಾಗಿರ್ತಕ್ಕಂಥ ಮಾಹಿತಿ. One thousand five hundred sixty three ಕ್ಯಾಂಡಿಡೇಟ್ಸ್ಗೆ ಏನು ರೀ ನೀಟನ್ನು ಮಾಡಲಾಗಿತ್ತು, ಅವರ ರಿಸಲ್ಟ್ ಬಂದಿದೆ. ಇದು ಕೇವಲ one thousand five hundred sixty three ಕ್ಯಾಂಡಿಡೇಟ್ಸಿಗೆ ಮಾತ್ರ ಸಂಬಂಧಪಟ್ಟಂಥ ವಿಚಾರ ಅಲ್ಲ. ಯಾಕೆಂದರೆ the candidates and revision of rank of all candidates of NEET. ಇಲ್ಲಿ ಸ್ಕೋರ್ ಕಾರ್ಡನ್ನು ನೀವು ರಿವೈಸ್ಡ್ ಸ್ಕೋರ್ ಕಾರ್ಡನ್ನು ಪ್ರತಿಯೊಬ್ಬರೂ ಕೂಡ ಡೌನ್ಲೋಡ್ ಮಾಡ್ಕೋಬೇಕಾಗಿದೆ. ಹಾಗಾಗಿ ಏಕೆಂದರೆ ರಿಸಲ್ಟು ರೀ ನೀಟ್ ನಡೆದಿರ್ತಕ್ಕಂಥದ್ದು ಸಾವಿರದ ಐನೂರ ಅರವತ್ತ್ಮೂರು ಜನ, ಬ ಅದರಲ್ಲಿ ಎಕ್ಸಾಮ್ ಬರೆದಿರ್ತಕ್ಕಂಥವ್ರು ಎಂಟುನೂರ ಹದಿಮೂರು ಜನ ಆದ್ರೂ ಕೂಡ ತಮ್ಮ ರ್ಯಾಂಕಿಂಗಲ್ಲಿ ವೇರಿಯೇಷನ್ಸ್ ಆಗಿದೆ. ಇದರಿಂದ ಏನು ತುಂಬ ದೊಡ್ಡ ಮಟ್ಟದ ರ್ಯಾಂಕ್ ವೇರಿಯೇಷನ್ಸ್ ಆಗಿಲ್ಲ. ಒಂದು ಐದು, ಹತ್ತು, ಹದಿನೈದು, ಇಪ್ಪತ್ತು ಈ ರೇಂಜಲ್ಲಿ ರ್ಯಾಂಕಿಂಗ್ ವೇರಿಯೇಷನ್ ಆಗಿದೆ. ಇದರಿಂದ ದೊಡ್ಡ ಮಟ್ಟದ ಒಂದು ಡಿಫ್ರೆನ್ಸು ನಿಮಗೆ ಕಾಲೇಜ್ ಅಲಾಟ್ ಆಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ಆಗ್ತಕ್ಕಂಥ ಸಾಧ್ಯತೆ ಕಡಿಮೆ. ಬಟ್ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ರಿವೈಸ್ಡ್ ಸ್ಕೋರ್ ಕಾರ್ಡನ್ನು ಪ್ರತಿಯೊಬ್ಬರು ಮಾತ್ರ ಡೌನ್ಲೋಡ್ ಮಾಡಿಕೊಳ್ಳೇಬೇಕಾಗಿದೆ. ಇದಿಷ್ಟು ಈ ಒಂದು ಹೊಸ ಮಾಹಿತಿ. ಈ ಒಂದು ಡೌನ್ಲೋಡು ಸಂದರ್ಭದಲ್ಲಿ ನೋಡಿ, ಮೊದಲ ಸರಿ ಡೌನ್ಲೋಡ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ application number, date of birth ಮಾತ್ರ ಕೇಳ್ತಾಯಿದ್ರು. ಈ ಸರಿ ಒಂದು ಹೊಸ ಆಪ್ಷನ್ನ ಸೇರಿಸಿದರೆ ತಾವು ಕ್ಯಾಂಡಿಡೇಟ್ ಇಮೇಲನ್ನು ಅಥವಾ ಕ್ಯಾಂಡಿಡೇಟ್ ಮೊಬೈಲ್ ನಂಬರ್ ಅಥವಾ ಆಲ್ಟರ್ನೇಟ್ ಮೊಬೈಲ್ ನಂಬರ್, ಈ ಮೂರು ಆಪ್ಷನ್ಸ್ ಒಳಗಡೆ ಯಾವುದನ್ನಾರು ನೀವು ಬಳಸ್ಕೋಬೋದು. ಕ್ಯಾಂಡಿಡೇಟ್ ಇಮೇಲನ್ನು ಎಂಟ್ರಿ ಮಾಡಬೇಕಾಗತ್ತೆ, ಅಥವಾ ಕ್ಯಾಂಡಿಡೇಟ್ ಮೊಬೈಲ್ ನಂಬರ್ ಇದ್ದರೆ ಅದನ್ನೇ ಎಂಟ್ರಿ ಮಾಡಿ, ಅಥವಾ ಪೇರೆಂಟ್ಸ್ದು ಮೊಬೈಲ್ ನಂಬರ್ ಅಂತ ಏನಾದರೂ ನೀವು ಅಲ್ಲಿ ಅರ್ಜಿ ಆಗ್ತಕ್ಕಂಥ ಸಂದರ್ಭದಲ್ಲಿ ಕೊಟ್ಟಿದ್ರೆ ಅದನ್ನು ಎಂಟ್ರಿ ಮಾಡಬೇಕು. ಫಸ್ಟ್ ಟೈಮ್ ಆನ್ ಮಾಡಿದರೂ ಕೇವಲ ಅಪ್ಲಿಕೇಶನ್ ನಂಬರು ಮತ್ತು ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಿ ಸಾಕಾಯಿತು, ಸಬ್ಮಿಟ್ ಕೊಟ್ಟು ಡೌನ್ಲೋಡ್ ಮಾಡ್ಕೋಬೇಕಾಗಿ ಮಾಡ್ಕೋಬೋದಾಗಿತ್ತು. ಈ ಸರಿ ಇದೊಂದು ಆಪ್ಷನ್ನ ಎಕ್ಸ್ಟ್ರಾ ಬಿಟ್ಟಿದ್ದಾರೆ. ನಂತರದಲ್ಲಿ ನೀವು ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ ಸಬ್ಮಿಟ್ ಬಟನನ್ನು ಕೊಟ್ಟರೆ ನಿಮ್ಮ ರಿವೈಸ್ಡ್ ಸ್ಕೋರ್ ಕಾರ್ಡ್ ಬರುತ್ತೆ. ಪ್ರತಿಯೊಬ್ಬರು ಕೂಡ ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. Thank you.